ಹಾಯ್ ಮಾಡಿ ಒಮ್ಮೆ. ಏನು ಮಾಡ್ಕೊಂಬರೋದು? ಹಂಗೆಲ್ಲ ಓದ್ತಾನೆ.
ಡೈಕ್.
ಯಾರಿದು?
ಗೊಂಬೆ.
Hey everyone, welcome to my channel Pranu Family Vlogs. ನಾವು D mart ಹೋಗಿದ್ವಿ ಸಂಡೇ. ಆ ಕ್ಲಿಪ್ಸನ್ನೆಲ್ಲ ಸ್ವಲ್ಪ ನಾನು ಶಾರ್ಟ್ ಶೂಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ. ಜಸ್ಟ್ ಹಾಗೆ ರ್ಯಾಂಡಮ್ ಆಗಿ ಶೂಟ್ ಮಾಡಿದ್ದೆ ಅಷ್ಟೇ. ಹೋಗ್ಬೇಕಾದ್ರೆ ನನ್ನ ಮಗಳಿಗೆ ಸ್ವಲ್ಪ ನಿದ್ರೆ ಬರೋಕ್ಕಾಗ್ತಾಯಿತ್ತು. ನಿದ್ರೆ ಮಾಡೋ ಟೈಮ್ ಅವಳದು ಆ್ಯಕ್ಚುಲಿ. ಹಾಗಾಗಿ ಸೊ ಹೋಗಿದ್ವಿ. ಬಟ್ ಸಿಕ್ಕಾಪಟ್ಟೆ ರಶ್ ಮಾತ್ರ. ಸಂಡೇ ಟೈಮ್ಗೆ ಹೋಗಬಾರ್ದು ಅಂತ ಅನಿಸ್ಬಿಡ್ತು. ನಾವು ಹೋಗಿದ್ವಿ ಸುಮಾರು ಐಟಮ್ಸ್ ತೊಗೊಳಕ್ಕೆ ಅಂತ ಹೇಳಿ, ಬಟ್ ಏನೂ ತೊಗೊಳಕ್ಕಾಗಲಿಲ್ಲ ನಮಗಲ್ಲಿ. ಮಕ್ಳನ್ನ ಕರ್ಕೊಂಡು ಹೋಗಿ ಅಂತೂ ಅಲ್ಲಿ ಎಲ್ಲೂ ಜಾಗನೇ ಇಲ್ಲ, ಹಾಗಾಗ್ಬಿಟ್ಟಿತ್ತು. ಹೋಗೋದು ಹೋಗಿದ್ದೀವಿ, ಮತ್ತು ಆದಷ್ಟು ಏನು ಸಿಕ್ಕುತ್ತೆ ಅದನ್ನು ತೊಗೊಂಬರೋಣ ಅಂತ ಹೇಳಿ ಹಾಗೇ ಹೋದ್ವಿ. ಗ್ರೌಂಡ್ ಫ್ಲೋರಲ್ಲಿ ಏನೇನಿತ್ತು ಅಷ್ಟನ್ನು ತೊಗೊಂಬಂದ್ವಿ, ಬಿಟ್ಟರೆ ಅದ್ರ ನೆಕ್ಸ್ಟ್ ನಾವೆಲ್ಲೂ ಹೋಗಲೇ ಇಲ್ಲ. ಅದರಲ್ಲೂ ನನ್ನ ಮಗಳಿಗೆ ಅಂದರೆ ತಿಂಡಿಗೆಲ್ಲ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಈಗಲೇ ಓಪನ್ ಮಾಡಿಕೊಡಿ ಅಂತ ಹೇಳಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಳು. ಅಲ್ಲಿಂದ ಡೈರೆಕ್ಟಾಗಿ ನಾವು ಮಾವ ಮನೆಗೆ ಹೋಗಿದ್ವಿ. ಯಾವಾಗಾದರೂ ವಾರಕ್ಕೆ ಒಂದು ಸರಿ ಹಾಗೆ ಹೋಗಿ ಬರ್ತಾ ಇರ್ತೀವಿ ಸಂಡೇಸಲ್ಲಿ ಫ್ರೀ ಇದ್ದವಾಗ. ಡೈರೆಕ್ಟಾಗಿ ಅಲ್ಲಿಂದನೇ ಹೋಗಿರೋದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ ನನ್ನ ಫೋನಲ್ಲಿ. ಯಾಕೆ ಅಂತ ಹೇಳಿದ್ರೆ ನನ್ನ ಫೋನ್ ಬ್ಯಾಟ್ರಿ ಲೋ ಆಗಿತ್ತು ಫುಲ್ಲು. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅಲ್ಲಿಂದ ನಾವು ಡಿ ಮಾರ್ಟಿಗೆ ಹೋದರೆ ಮಿಸ್ ಮಾಡದೇ ಇರೋದು ಅಂತ ಹೇಳಿದ್ರೆ ಪಾಪ್ಕಾರ್ನ್ ತೊಗೊಳ್ಳೋದು. ಪಾಪ್ಕಾರ್ನ್ ಅಂತ ತೊಗೊಳ್ತೀವಿ, ಅಲ್ಲಿ ಚೆನ್ನಾಗಿರುತ್ತೆ ಪಾಪ್ಕಾರ್ನ್ಸು ತುಂಬ ಕಮ್ಮಿಗೆ. ನನ್ನ ಮಕ್ಕಳಿಗಿಬ್ಬರಿಗೂ ಅದಿಷ್ಟ ಆ್ಯಕ್ಚುಲಾಗಿ.
ನೀನ್ ಮಾಡಿದಮ್ಮ.
ನೆಕ್ಸ್ಟ್ ಡೇಗೆ ತಿಂಡಿಗೆ ಅಂತ ಹೇಳಿ ಇಡ್ಲಿಗೆ ನೆನೆಸೋಣ ಅಂತ ಹೇಳಿ ಉದ್ದು ಅಕ್ಕಿ ಎಲ್ಲ ನೆನೆಸ್ತಾ ಇದ್ದೆ. ಒಂದು ಕಪ್ಪಲ್ಲಿ ನಾವು ತಗೊಳ್ಳೋ ಒಂದು ಕಪ್ಪಲ್ಲಿ ಅದರಲ್ಲಿ ಹಾಫ್ ಕಪ್ಪು ಉದ್ದು, ಹಾಗೆಯೇ ಅದೇ ಗ್ಲಾಸಲ್ಲಿ 2 ಗ್ಲಾಸಸ್ ಅಕ್ಕಿ ಆ್ಯಂಡ್ ಮೆಂತೆ 1 ಸ್ಪೂನ್ ತೊಗೊಳ್ತೀನಿ ಅಷ್ಟೇ. ಆ್ಯಂಡ್ ಸ್ವಲ್ಪ ಟೀ ಕುಡ್ದೆ. ನನಗೆ ವಾಯ್ಸು ಆವತ್ತಿನ ಸ್ವಲ್ಪ ಡ್ಯಾಮೇಜ್ ಆದಂಗೆ ಆಗಿತ್ತು. ನೆಕ್ಸ್ಟ್ ಡೇಗಂತೂ ವಾಯ್ಸ್ ಇರಲಿಲ್ಲ. ಹಾಗಾಗಿ ವೆನ್ಸ್ಡೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫುಲ್ ವಾಯ್ಸ್ ಹೋಗ್ಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ ಏನು. ಆದರೂ ಇನ್ನೂ ಫುಲ್ ಸರಿಯಾಗಲಿಲ್ಲ ಆ್ಯಂಡ್ ಸ್ವಲ್ಪ ಸರಿ ಆಗ್ತಾ ಉಂಟು. ಆದಷ್ಟು ನಾನು ಅದಕ್ಕೆ ಅಂತ ಹೇಳಿ ಏನದು ಬಿಸಿನೀರು ಕುಡಿಯೋದು, ಸ್ವಲ್ಪ ರೆಮಿಡೀಸ್ ಮಾಡ್ಕೊಳ್ತಾ ಇದ್ದೀನಿ. ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಹೋಗಲ್ಲ ಜಾಸ್ತಿ. ನನಗೆ ತುಂಬ ಒಂಥರ ಟ್ಯಾಬ್ಲೆಟ್ಸ್ ಅಂದರೆ ಅಷ್ಟು ಆಗೋದಿಲ್ಲ. ಎಲ್ಲದಕ್ಕೂ ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟ್ಸ್ ಅಂತೇಳಿ ನಾನು ತೊಗೊಳಕ್ಕೆ ಹೋಗೋದೇ ಇಲ್ಲ. ಅದು ಹಾಗೆ ಕಮ್ಮಿ ಆಗಲಿ, ಹಾಗೆ ಕಮ್ಮಿ ಆಗುತ್ತೆ ಅಂತ ಹೇಳಿರೋದೇ ಜಾಸ್ತಿ ನಾನು. ಅದಕ್ಕೋಸ್ಕರ ಟೀ ಎಲ್ಲ ಆದಮೇಲೆ ನನ್ನ ಮಗಳ ಜೊತೆ ಒಂದಿಷ್ಟು ಆಟ ಆಡ್ಕೊಂಡು ಅವಳ ಜೊತೆ ಒಂದು ಸ್ವಲ್ಪ ಹೇಗೆ ಇರುತ್ತಲ್ಲ ಮಕ್ಕಳ ಜೊತೆ ಆಟ ಆಡ್ಕೊಳ್ಳೋದು ಎಲ್ಲ, ಸ್ವಲ್ಪ ಹೊತ್ತು ಅದೆಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ನೆಕ್ಸ್ಟ್ ಅಡುಗೆ ಕೆಲ್ಸಕ್ಕೆ ಹೋದೆ. ಸ್ವಲ್ಪ ನಾನು ಜಾಸ್ತಿ ಬೇಗನೆ ಅಡುಗೆ ಮಾಡಿಬಿಡ್ತೀನಿ.
ಏನು ಮಾಡೋದು?
1 ಓ ಕ್ಲಾಕ್ ಹಾಗೆ ಅಡುಗೆ ರೆಡಿ ಇರುತ್ತೆ.
ಹಾಂ, ಏನು ಮಾಡ್ಕೊಂಬರೋದು?
ಅಡುಗೆ ರೆಡಿ 12:30 ಹಾಗೇ ಇರುತ್ತೆ ರೆಡಿ.
ಏನು ಮಾಡ್ಕೊಂಬರೋದು?
1 ಓ ಕ್ಲಾಕ್ ಹಾಗೆ ಊಟ ಮಾಡಬೇಕು ಅಂತ ಹೇಳಿ ಅಡುಗೆ ರೆಡಿ ಇರುತ್ತೆ.
ತಿನ್ನದು.
ಇದು ಮಂಡೇ ಆಗಿದ್ದಿದ್ದರಿಂದ ಮಂಡೇ ಬೀನ್ಸ್, ಕ್ಯಾರೆಟ್ ಹಾಗೆಯೇ ಬೀಟ್ರೋಟ್ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ. ನಾನು ಸುಮಾರು ತರಕಾರಿ ಹಾಕಿ ಸಾಂಬಾರು ಮಾಡ್ತೀನಿ. ಒಂದೇ ತರಕಾರಿ ಸಾಂಬಾರು ಹಾಗೆ ಮಾಡೋದು ತುಂಬ ಕಮ್ಮಿ. ನನ್ನ ಹಸ್ಬೆಂಡ್ಗೂ ಹಂಗೆ ಇಷ್ಟ ಆಗಲ್ಲ, ಮಕ್ಕಳಿಗೂ ಅದು ಅಷ್ಟು ಇಷ್ಟ ಆಗಲ್ಲ ಅಂಥೇಳಿ. ಇದು ಸುಮಾರು ಹಾಕಿದರೆ ಎಲ್ಲದ್ರದ್ದು ಅದ್ರದ್ದು ಹೋಳೆಲ್ಲ ತಿಂತಾರೆ ಮಕ್ಕಳು, ಹಾಗಾಗಿ. ಆ್ಯಂಡ್ ನನ್ನ ಮಗಳು ಹಾಲೆಲ್ಲ ಚೆಲ್ಲಿ ನಾನು ಜೋರು ಮಾಡಿದೆ ಅಂಥೇಳಿ ಹೋಗಿ ಅಳ್ತಾ ಮಲ್ಕೊಂಬಿಟ್ಲು. ನನಗೆ ನೋಡಿ ಬೇಜಾರಾಗೋಯ್ತು.
ಕೆಂಪಗೆ ನಂಕಂತ ಬತ್ತಾ? ಕೆಂಪಗೆ ನಂಕಂತ ಬತ್ತವ?
ಇಲ್ಲ,
ಕೆಂಪಗೆ ನಂಕಂತ ಬತ್ತಾ? ಅದು ಇದು.
ಅವಳು ಆ್ಯಕ್ಚುಲಿ ನಾವು ಮಾಡಿದ ರೀಲ್ಸನ್ನು ಹೇಳ್ತಾಯಿದ್ಲು ಇನ್ಸ್ಟಾದಲ್ಲಿ. ಅದು ಏನೋ ಈಗ ಒಂದು ರೀಲ್ಸ್ ಬರ್ತಿದೆಯಲ್ಲ, ಆ ರೀಲ್ಸ್ ಮಾಡಿದ್ವಿ. ಆ್ಯಂಡ್ ಊಟ ನನ್ನ ಮಗಳಿಗೆ ನಾವೇನು ಊಟ ಮಾಡ್ತೀವಿ ಅದೇ ಊಟನೇ ಕೊಡೋದು. ಅಡುಗೆ ಎಲ್ಲ ನಾವು ಬೇರೆ ಸಪ್ರೇಟಾಗಿ ಅವಳಿಗಂತ ಮಾಡ್ತಾಯಿಲ್ಲ. ನಾವೇನು ಮಾಡ್ತೀವಿ ಅದನ್ನೇ ತಿಂತಾಳೆ ಅವಳು. ಆ್ಯಂಡ್ ನಾನ್ ವೆಜ್ ಕೊಡ್ತಾಯಿಲ್ಲ ಅಷ್ಟೇ ಅವಳಿಗೆ. ಈಗ ಅವಳದಿನ ಹೇರ್ ತಗ್ಸಿಲ್ಲ, ಹುಟ್ಟಿದ ಕೂದಲು ತಗ್ಸಿಲ್ಲ ಅಂತ ಹೇಳಿ ನಾನ್ ವೆಜ್ ಕೊಡ್ತಾಯಿಲ್ಲ ಅವಳಿಗೆ. ಆ್ಯಂಡ್ ಅಲ್ಲಿ ನನ್ನ ಮಗ ಊಟ ಮಾಡ್ತಿರೋದು ಅವ್ನ ಬಾಕ್ಸ್ ಖಾಲಿ ಮಾಡ್ಕೊಂಬಂದಿರಲಿಲ್ಲ ಸ್ಕೂಲಿಂದು. ಅದನ್ನು ಖಾಲಿ ಮಾಡಿದೆ ನೀನು ಹೇಳಂಗಿಲ್ಲ ಅಂತ ನಾನು ಹೇಳಿದೆ. ಹಾಗಾಗಿ ಬಾಕ್ಸ್ ಖಾಲಿ ಮಾಡ್ತಾಯಿದ್ದಾನೆ.
ಏನು ಮಾಡ್ತಿದ್ಯಾ? ಹ್ಞೂ, ಓದ್ಕೊಳ್ಳೋದ ಗೊಂಬೆ?
ಓದ್ಕೊಳ್ಳಲ್ಲ ಗೊಂಬೆ.
ಹ್ಞೂ,
ಓದ್ಕೊಳ್ಳೋದು.
ಓದ್ಕೊಳ್ಳೋದಾ?
ನಂದು ಗೊಂಬೆ ಕಲಿದು ಬುಕ್ಸ್ ಬಿ
ಹಾಗೆಲ್ಲ ಓದ್ತಾನ ಅಣ್ಣ? ಹಾಂ, ಅಣ್ಣ ಹಂಗೆ ಓದ್ತಾನ? ಹೆಂಗೆ?
ಒಂದು ಇದು ಒಂದು ಇದು ಒಂದು ಇದು.
ಓದ್ಕೊಳ್ಳೋದ?
ಗೊಂಬೆ.
Big egg, big egg,
ತಾಳಮ್ಮ.
ಮಿಸ್ಸಿಲಿದು.
ಅಣ್ಣ ಬಿಡಿಸಿದ್ ನೋಡಮ್ಮ ಡ್ರಾಯಿಂಗು.
ಮಿಸ್ಸಿಲಿದು.
ಮಿಸ್ ಹೇಳಿದ?
ಹಾ.
ಏನಂತ?
ಏ ಮಡಿ, ಇದು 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 ತೋರಿಸ್ತದೆ.
ಇದಾ? ಇದೇ ನೀನು ಬಿಡಿಸಿದಾ?
ಅಲ್ಲ ಅಲ್ಲ ಅಲ್ಲ.
ಮತ್ತೆ?
ಅಣ್ಣ.
ಇದು?
ಅಣ್ಣ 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 ಅಣ್ಣ.
ಏನಿದು? ಇದೇನಿದಮ್ಮ?
ಡ್ರಾಯಿಂಗ್.
ಡ್ರಾಯಿಂಗ್. <laughs> ಇದೇನು?
ಡ್ರಾಯಿಂಗ್.
ಯಾರಿದು?
ಗೊಂಬೆ. ಅಣ್ಣ ಅಣ್ಣ.
ಯಾರಿದು?
ಗೊಂಬೆ.
ಗೊಂಬೆನಾ? ಅಣ್ಣ ಬಿಡಿಸಿದಾ?
ಗೊಂಬೆ ತಟ್ಟೆ.
ಸಖತ್ತಾಗಿ ಬಿಡಿಸಿಯನಲ್ಲ.
ಇಲ್ಲಿ ಇದು.
ಹಲೋ, ಇನ್ನೇನೇನು ಬಿಡಿಸಿಯ ನೋಡೋಣ. ಓ, ಇಂಡಿಯಾ.
ಇಂಡಿಯಾ.
ಹೇಳು.
India India.
O.
Next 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 one, next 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 ನಿಮ್ಮ ಬಿದೆ.
ಎಷ್ಟಾಯ್ತು ಹೇಳಿ ಪೆನ್ಸಿಲ್ ನಿಂದು?
B the the P P O A R R K K park park H H U O O A D L L.
So ಮಗನಿಗೆ ಸ್ವಲ್ಪ ಹೊತ್ತು ಓದಿಸ್ದೆ. ಓದಿಸಿ ಆದಮೇಲೆ ಊಟಕ್ಕಿಂತ ಮುಂಚೆ ಹಿಟ್ಟನ್ನು ಕಡ್ದಿಟ್ಟೆ. ಅಕ್ಕಿ ನೆನೆಸಿಟ್ಟಿದ್ದಲ್ಲ, ಅದನ್ನು ಇಡ್ಲಿಗಂತ ಕಡಿಯೋದ್ರಿಂದ ಫಸ್ಟಿಗೆ ಉಪ್ಪು ಹಾಕಿ ಬಿಡ್ತೀನಿ ನಾನು. ಅಂದರೆ ಹಿಟ್ಟೆಲ್ಲ ಕಡ್ದಿಟ್ಟು ಆದಮೇಲೆ ಉಪ್ಪು ಹಾಕಿ ಕಲಸಿ ಇಟ್ಬಿಟ್ರೆ ಅದರ ಆಮೇಲೆ ನೆಕ್ಸ್ಟ್ ಡೇ ಸೌಂಟ್ ಹಾಕಿ ತಿರುಗ್ಸೋದು ಬೇಡ, ಹಾಗೇ ತೆಗೆದು ಇಡ್ಲಿಗೆ ಹಾಕ್ಬೋದು. ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ. ಕೈಯಲ್ಲಿ ಕಲಿಸ್ಬೇಕಂತ ಸ್ವಲ್ಪ ಹಿಟ್ಟು ಉಬ್ಬತ್ತಂತೆ, ಅದು ನಂಗೆ ಗೊತ್ತಿಲ್ಲ, ನಮ್ಮ ಮಮ್ಮಿ ಹೇಳಿದರು. ಹಾಗಾಗಿ ಹಾಗೆ ಮಾಡ್ತೀನಿ ನಾನು ಯಾವಾಗ್ಲೂ. ಆ್ಯಂಡ್ ಊಟ ಆಗಿ ಸ್ವಲ್ಪ ಬಿಸಿನೀರು ಕುಡಿದೆ. ಅದಾದಮೇಲೆ ಮಕ್ಳ ಜೊತೆ ಆಟ ಆಡಿಕೊಂಡು ನನ್ನ ಡೇನ ಕಂಪ್ಲೀಟ್ ಮಾಡಿದೆ. ಸೊ ಇದಿಷ್ಟ ಆಗಿತ್ತು ನನ್ನ ಇವತ್ತಿನ vlog. So guys, please subscribe ಮಾಡ್ಕೊಳ್ಳಿ ಯಾರನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹೇಗಿರಬೇಕಿನ್ನೂ ವ್ಲಾಗ್ಸ್ ಅಂತ ಹೇಳಿ ನನಗಿನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.
ಬಿಟ್ಟಿ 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 ಅಮ್ಮ ಬಿಟ್ಟಿ ಅಮ್ಮ.